ಎಎಪಿ ವತಿಯಿಂದ ಪ್ರತಿಭಟನೆ. ಕಾಮಪಿಶಾಚಿ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನು ಬಂಧಿಸುವಂತೆ ಒತ್ತಾಯಿಸಿ ಎಎಪಿ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಸರ್ಕಾರಿ ಜನತಾ ಪಕ್ಷಕ್ಕೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ.
ಎಚ್ಚರ ಮತದಾರರೇ ಎಚ್ಚರ, ಎಚ್ಚರ ಮತದಾರರೇ ಎಚ್ಚರ. ಬುದ್ಧಿ ಕಲಿಸಿ, ಬುದ್ಧಿ ಕಲಿಸಿ, ಬುದ್ಧಿ ಕಲಿಸಿ, ಬುದ್ಧಿ ಕಲಿಸಿ. ಮೇ ಏಳನೇ ತಾರೀಕು ಬುದ್ಧಿ ಕಲಿಸಿ. ಎಚ್ಚರ ಮತದಾರರೇ ಎಚ್ಚರ, ಎಚ್ಚರ ಮತದಾರರೇ ಎಚ್ಚರ.
ಮೋದಿ ಪರಿವಾರಕ್ಕೆ ಹೇಳಿ ಧಿಕ್ಕಾರ. ಕಾಮಪಿಶಾಚಿಗೆ ಟಿಕೆಟ್ ನೀಡಿದ ಎನ್ಡಿಎ ಮೈತ್ರಿಕೂಟಕ್ಕೆ ಹೇಳಿ ಧಿಕ್ಕಾರ. ಕಾಮಪಿಶಾಚಿಗೆ ಟಿಕೆಟ್ ನೀಡಿದ ಎನ್ಡಿಎ ಮೈತ್ರಿಕೂಟಕ್ಕೆ ಹೇಳಿ ಧಿಕ್ಕಾರ. ಕರ್ನಾಟಕ ಜನತೆಗೆ ದ್ರೋಹ ಮಾಡಿದ ಎನ್ಡಿಎ ಮೈತ್ರಿಕೂಟಕ್ಕೆ ಹೇಳಿ ಧಿಕ್ಕಾರ. ಕಾಮಪಿಶಾಚಿಗೆ ಟಿಕೆಟ್ ನೀಡಿದ ಜೆಡಿಎಸ್ಗೆ ಹೇಳಿ ಧಿಕ್ಕಾರ. ಎಲ್ಲಿದೆಯಪ್ಪ ಪ್ರಜ್ವಲ್? ಎಲ್ಲಿದೆಯಪ್ಪ ಪ್ರಜ್ವಲ್? ಎಲ್ಲಿದೆಯಪ್ಪ ಪ್ರಜ್ವಲ್? ಮೋದಿ ಪರಿವಾರ ದೇಶಕ್ಕೆ ಸಂಚಕಾರ. ಮೋದಿ ಪರಿವಾರ, ಮೋದಿ ಪರಿವಾರ, ಮೋದಿ ಪರಿವಾರ, ಕಾಮುಕರ ಪರಿವಾರ, ಕಾಮುಕರ ಪರಿವಾರ, ಕಾಮುಕರ ಪರಿವಾರ, ಕಳ್ಳ ಸುಳ್ಳರ ಪರಿವಾರ, ಕಳ್ಳ ಸುಳ್ಳರ ಪರಿವಾರ, ದಗಲ್ಬಾಜಿಗಳ ಪರಿವಾರ, ದೇಶಕ್ಕೆ ಅಪಚಾರ ಮಾಡುವವರು, ದೇಶಕ್ಕೆ ಅಪಚಾರ ಮಾಡುವವರು, ಕಾಮ ತೃಷೆಯನ್ನು ತೀರಿಸಿಕೊಳ್ಳುವವರು, ಕಳ್ಳ ಸುಳ್ಳರು ಬಂಧಿಸಿ, ಬಂಧಿಸಿ, ಬಂಧಿಸಿ.